ನಮಸ್ಕಾರ ಸ್ನೇಹಿತರೆ, Madu Madesh YouTube channel ಸ್ವಾಗತ. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕಂದರೆ ನಾವು ಮಾಡೋ ವಿಡಿಯೋನ ದಯವಿಟ್ಟು ನೋಡಿ. ಕಂಟೆಂಟ್ ಇರುತ್ತೆ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ದಯವಿಟ್ಟು ನೇರವಾಗಿ ವಿಷಯಕ್ಕೆ ಬರೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಏನು ಫೋಟೋ ಏನು ವೀಡಿಯೋ ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ರೇಷ್ಮೆ ರೇಷ್ಮೆ ತೋಟದ ವೀಡಿಯೋ ಸ್ನೇಹಿತರೆ. ನೋಡಿ, ಸೊಪ್ಪು ಕಟಾವು ಬಂದಿದೆ, ಕಟ್ ಮಾಡಿ ಹಾಕ್ತಾ ಇದ್ದೀವಿ ಹುಳುಗಳಿಗೆ. ನೋಡಿ, ಕಟ್ ಮಾಡ್ತಾ ಇರೋದು ಇದು ಗುಳಿಗಳು ಸ್ನೇಹಿತರೆ. ಸಾಮಾನ್ಯವಾಗಿ ರಾಮನಗರ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಕೋಲಾರ, ಮೈಸೂರು ಜಿಲ್ಲೆ ವ್ಯಾಪ್ತಿ, ಒಂದು ಐದು ಜಿಲ್ಲೆ ವ್ಯಾಪ್ತಿ ಕರ್ನಾಟಕದಲ್ಲಿ ರೇಷ್ಮೆ ಕೃಷಿ ಬಹಳಷ್ಟು ಪ್ರಚಲಿತವಾಗಿದೆ. ಮಾರ್ಕೆಟು ಶಿಡ್ಲಘಟ್ಟ, ರಾಮನಗರ, ಕನಕಪುರ, ಕೊಳ್ಳೇಗಾಲ, ಚನ್ನಪಟ್ಟಣ, ಇವು ಐದು ಪ್ರಮುಖ ಮಾರುಕಟ್ಟೆಗಳು ರೇಷ್ಮೆ ಕೃಷಿಗೆ ಸ್ನೇಹಿತರೆ. ಅಂದರೆ ಮಳವಳ್ಳಿ, ಸುಮಾರು ಐದರಿಂದ ಆರು ಮಾರುಕಟ್ಟೆಗಳು ಪ್ರಮುಖ ಕೃಷಿಯ ರೇಷ್ಮೆ ಮಾರುಕಟ್ಟೆಗಳು ಸ್ನೇಹಿತರೆ. ಆ್ಯಾವ್ರೇಜ್ ಈಗ ಇದರಲ್ಲಿ ಎರಡು ವೆರೈಟಿ ಇರುತ್ತೆ ಸ್ನೇಹಿತರೆ. ನೆಕ್ಸ್ಟು ಎರಡು ವೆರೈಟಿ ಗೂಡುಗಳ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ರೇಷ್ಮೆ ಕೃಷಿ ನೋಡಿ, ಇದು ಕಟಾವು ಬಂದಿರೋ ತೋಟ, ಕಟಾವು ಮಾಡ್ತಾ ಇದ್ದೀವಿ ನೋಡಿ. ಹೀಗೆ ಕಟ್ ಕಟ್ ಮಾಡಿರೋದು ಮತ್ತು ಇದು ಪಕ್ಕದಲ್ಲೇ ಇದೆ ಸ್ನೇಹಿತರೆ. ಕಟಾ ಕಟಾವು ಮಾಡಿ ಸುಮಾರು ಹದಿನೈದು ದಿನ ಆಗಿದೆ. ಇದೇ ಬ್ಯಾಚ್ ಉಳ್ಕೊಂಡಿತ್ತು ಸೊಪ್ಪು, ಆ ಉಳಿದಿದ್ದು ಇದು ಕಟಾವು ಮಾಡಿದ್ದೀವಿ. ಕಟಾವು ಮಾಡಿ ಹದಿನೈದು ದಿನ ಆಗಿದೆ. ಇದು ನೋಡಿ, ಚಿಗುರು ಬಂದಿದೆ. ನಾವು ಉಳುಮೆ ಮಾಡಿದ್ದೀವಿ ನೋಡಿ. ಕೆ ಕೆಲವೊಬ್ಬರು ರೈತರುಗಳು ಕಳೆನಾಶಕ ಸ್ಪ್ರೇ ಮಾಡ್ತಾರೆ. ಕಳೆನಾಶಕಕ್ಕಿಂತ ಉತ್ತಮ ಅಂದರೆ ಉಳುಮೆ ಮಾಡೋದು ಉತ್ತಮ. ಯಾಕಂದರೆ ಸತ್ವಹೀನ ಭೂಮಿ ಆಗುತ್ತೆ. ಕಳೆನಾಶಕ ನಾವು ಪ್ರತಿ ಬಾರಿ ಸ್ಪ್ರೇ ಮಾಡಿದ್ರೆ ಭೂಮಿಯ ಸೂಕ್ಷ್ಮಾಣು ಜೀವಿಗಳು ನಾಶ ಆಗುತ್ತೆ ಸ್ನೇಹಿತರೆ. ಆಮೇಲೆ ಭೂಮಿ ದಿನ ಕಳೆದಂತೆ ಕ್ರಮೇಣ ಫಲವತ್ತತೆಯನ್ನು ಕಳ್ಕೊಳ್ಳುತ್ತೆ, ಬಂಜರಾಗುತ್ತೆ. ನೋಡಿ, ನಾವು ಪ್ರತಿ ಬಾರಿಯೂ ಉಳುಮೆ ಮಾಡ್ತೀವಿ. ಅಂದರೆ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ರೇಷ್ಮೆ ಕೃಷಿ ಮಾಡೋರು ಕಳೆನಾಶಕನ ಕಡಿಮೆ ಮಾಡಿ. ಪ್ರತಿ ಅಂದರೆ ಪ್ರತಿ ಒಂದು ಬಾರಿ ಉಳೋದಕ್ಕಿಂತ ಆಗಲ್ಲ ಅಂದರೆ ಸಾಧ್ಯವಾದರೆ ಪ್ರತಿ ಬೆಳೆಗೆ ಉಳೋದು ಉತ್ತಮ. ಆ ಸಾಧ್ಯವಾಗಿಲ್ಲ ಅಂದರೆ ಒಂದು ಸುಮಾರು ಎರಡು ಬೆಳೆಗೆ ಉತ್ತರೆ ಉತ್ತಮ ಅನ್ನೋದು ನನ್ನ ಭಾವನೆ ಸ್ನೇಹಿತರೆ. ನೋಡಿ, ಪಕ್ಕದಲ್ಲೇ ಪಕ್ಕದಲ್ಲೇ ಪಕ್ಕದ ತೋಟ ಇದೆ ನಮ್ಮ ದೊಡ್ಡಪ್ಪರದು. ಅದು ಆ ಸೊಪ್ಪು ಕಟಾವಾಗಿ ಸುಮಾರು ಒಂದು ತಿಂಗಳಾಗಿದೆ ನೋಡಿ. ಅದು ಒಂದು ತಿಂಗಳಾಗಿದೆ, ಇದು ಹದಿನೈದು ದಿನ ಆಗಿದೆ. ತುಂಬ ಸರಳ ರೇಷ್ಮೆ ಕೃಷಿ ಸ್ನೇಹಿತರೆ. ಮತ್ತು ಎಲ್ಲ ಕೃಷಿಗಿಂತ ನಮಗೆ ಬೆಟ್ರು ಅಂದರೆ ರಾಮನಗರದ ಬೆನ್ನೆಲುಬು ಅಂತಲೇ ರೇಷ್ಮೆ ಕೃಷಿ ಸೀಮಿತ ಆಗಿದೆ ಸ್ನೇಹಿತರೆ. ಬಹಳ ಒಂದು ತಿಂಗಳ ಇನ್ಕಮ್ಮು ಅಂತ ನಾವೇನು ನೋಡ್ತೀವಿ, ಇಷ್ಟು ಅಂತ ಒಂದು ಮ್ಯಾಕ್ಸಿಮಮ್ ಮೂವತ್ತರಿಂದ ನಲವತ್ತು ಸಾವಿರ ಅಂದರೆ ಟಾರ್ಗೆಟ್ ಇಟ್ಕೊಂಡ್ರೆ ಅದನ್ನ ಅಟ್ಲೀಸ್ಟ್ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ರೀಚ್ ಮಾಡುವಂಥ ಯಾವ್ದಾರ ಬೆಳೆ ಅಂತ ಇದ್ದರೆ ಅದು ರೇಷ್ಮೆ ಕೃಷಿ ಅಂತ. ನಾವು ತರಕಾರಿನೂ ಮಾಡ್ತೀವಿ, ಆದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಅದರ ಮೇಲೆ ಗ್ಯಾರಂಟಿ ಇಡೋಲ್ಲ ಸ್ನೇಹಿತರೆ, ನಿಜವಾಗ್ಲೂ. ಆದರೆ ಇದ್ರ ಮೇಲೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇಡ್ತೀವಿ ಸ್ನೇಹಿತರೆ. ಮ್ಯಾಕ್ಸಿಮಮ್ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ನಾವು ಮಂತ್ಲಿ ಇನ್ಕಮ್ ಅಂತ ನಾವು ಇಷ್ಟು ಬರುತ್ತೆ ಅಂತ ನಾವು ಟಾರ್ಗೆಟ್ ಇಟ್ಕೊಂಡ್ರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಾವು ರೀಚ್ ಆಗ್ಬೋದು ಸ್ನೇಹಿತರೆ ರೇಷ್ಮೆ ಕೃಷಿಗೆ. ಇನ್ನು ಬೇರೆ ವ್ಯವಸಾಯದಲ್ಲಿ ಬೇರೆ ಕೃಷಿ ಅಂದರೆ ತರಕಾರೀಲಿ ನಾವು ಹಂಡ್ರೆಡ್ ಪರ್ಸೆಂಟು ಯಾವುದನ್ನೇ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಅಂದರೆ ವ್ಯತಿರಿಕ್ತ ಪರಿಣಾಮ ವಾತಾವರಣದ ಮೇಲೆ ನಾವು ಇದಾಗುತ್ತೆ. ಮಳೆ ಬಂದರೆ ಬೆಳೆ ನಾಶ ಆಗುತ್ತೆ. ಅಕಸ್ಮಾತ್ ರೇಟಿ ಜಂಪ್ ಆದರೆ ಏನೋ ಸ್ವಲ್ಪ ಸಿಗುತ್ತೆ. ಅಂದರೆ ಟಾರ್ಗೆಟ್ ಮಾಡಿ ನಾವು ಇಂತಿಷ್ಟು ಇನ್ಕಮ್ ತೆಗಿತೀವಿ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಬಾರಿ ಸಂಪೂರ್ಣ ಬೆಳೆ ನಾಶ ಆಗಿ ಕೈ ಸುಟ್ಕೊಳ್ಳೋ ಚಾನ್ಸಸ್ಸು ಬಾ ತೀರಾ ಜಾಸ್ತಿ ಇರುತ್ತೆ. ಲಾಭದ ಪ್ರಮಾಣ ತೀರಾ ಕಡಿಮೆ. ಆದರೆ ರೇಷ್ಮೆ ಕೃಷಿಲಿ ಆಗಲ್ಲ ಸ್ನೇಹಿತರೆ. ಅಂದರೆ ಆ್ಯಾವ್ರೇಜು ಇನ್ಕಮ್ ಆದರೂ ನಾವು ಗೆಟ್ ಮಾಡಲೇಬೋದು. ಹ್ಞೂ ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದರೆ ನೋಡಿ, ಪಕ್ಕದ್ದು ಅದು ಒಂದು ತಿಂಗಳ ತೋಟ ಆಗಿದೆ ಸ್ನೇಹಿತರೆ. ನಾವು ಮೂರು ಬ್ಯಾಚ್ ಮಾಡ್ತೀವಿ ಸ್ನೇಹಿತರೆ. ಅಂದರೆ ಆ್ಯಾವ್ರೇಜು ಒಂದು ಇಪ್ಪತ್ತೈದು ದಿನಕ್ಕೆ ಒಂದು ಬ್ಯಾಚು. ಮತ್ತು ಹುಳು ಮನೆ ಹೇಗೆ, ಅದು ಸಾಕಾಣಿಕೆ ಹೇಗೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ದಯವಿಟ್ಟು ಡಿಸ್ಲೈಕ್ ಮಾಡಿ, ಸಾಧ್ಯವಾದರೆ ಶೇರ್ ಮಾಡಿ ಅಂತ ಹೇಳ್ತಾ thank you for watching.